ಎಲ್ಲರಿಗೂ ನಮಸ್ಕಾರ. ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಮತಿ ಭಾನು ಮುಷ್ತಾಕ್ ಹಾಗೂ ಶ್ರೀಮತಿ ದೀಪಾ ಬಾಸ್ತಿ ಅವರಿಗೆ ನಾಗರಿಕ ಸನ್ಮಾನ. ಮೇಡಮ್, ಮೊದಲಿಗೆ ನಿಮಗೆ ನಮ್ಮೆಲ್ಲರ ಅಭಿನಂದನೆಗಳು. ಹೃದಯ ತುಂಬಿ ಬರ್ತಾ ಇದೆ. ರಾಷ್ಟ್ರದ, ರಾಜ್ಯದ, ಹಾಸನದ ಹೆಮ್ಮೆ ನೀವು. ನಿಮ್ಮ ಎದೆಯ ಹಣತೆಯನ್ನ ನಾನು ಎರಡು ದಿನ ಓದಿ ಮುಗಿಸಿದ್ದೇನೆ. ಈ ಒಂದು ಸುಂದರ ಸಮಾರಂಭದ ವೇದಿಕೆಯ ಮೇಲಿರುವ ನಮ್ಮ ತಂದೆಯ ಆತ್ಮೀಯರಾದ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರಿದ್ದಾರೆ, ಅನುಪಮಾ ಮೇಡಮ್ ಅವರಿದ್ದಾರೆ, ನಮ್ಮ ಸಂಸದರಾದ ಶ್ರೇಯಸ್ ಪಟೇಲ್ ಅವರು, ಶಾಸಕರಾದ ಸ್ವರೂಪ್ ಪ್ರಕಾಶ್ ಅವರು, ಚಂದ್ರೇಗೌಡ ಅವರು, ಮಲ್ಲೇಶ್ ಗೌಡರು, ಜಿಲ್ಲಾಧಿಕಾರಿಗಳಾದ ಸತ್ಯಭಾಮ ಅವರು, ಸುಜಿತಾ ಅವರು, ಧರ್ಮೇಶ್ ಅವರು ಹಾಗೂ ನೆರೆದಿರುವ ಎಲ್ಲರಿಗೂ ನನ್ನ ನಮಸ್ಕಾರ. ದೀಪಾ ಬಾಸ್ತಿಯವರು ಈ ಪುಸ್ತಕಕ್ಕೆ ಎದೆಯ ಹಣತೆ, ಹಾರ್ಟ್ ಲ್ಯಾಂಪ್ ಪ್ಯಾಕ್ ಅಂತ ಯಾಕಿಟ್ರು ಅಂತ ನನಗೆ ಆ ಕಥೆಯನ್ನ ಓದಿದ್ಮೇಲೆ ಅನ್ನಿಸ್ತು. ಆ ಕತೆ ಓದ್ತಾ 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 ಆ ಮೆಹರಳಲ್ಲ ಮೆಹರಳ ಮೆಹರ್ ಅವಳ ಎದೆಯ ತುಡಿತ, ತಲ್ಲಣಗಳು, ಅವನ್ನ ನೋಡ್ತಾ ನೋಡ್ತಾ ನನಗೆ ಗೊತ್ತೇ ಇಲ್ಲ ನಾನು ಅಳ್ತಾ ಇದ್ದೀನಿ. ಪುಸ್ತಕನ ಕೊನೆಗೆ ಇಟ್ಬಿಟ್ಟು ಮುಖ ಮುಚ್ಕೊಂಡು ಅಳಕ್ ಶುರು ಮಾಡ್ಬಿಟ್ಟೆ. ಆ ಕತೆ ನನ್ನನ್ನು ಅಷ್ಟೊಂದು ತಲ್ಲಣಗೊಳಿಸ್ಬಿಡ್ತು. ನಮಗೆ ಭಾನು ಮುಷ್ತಾಕ್ ಅವರಿಗೆ ಏನಾದ್ರೂ ಗೌರವ ಸಲ್ಲಿಸ್ಬೇಕು ಅಂತ ಇದ್ರೆ ಎಲ್ಲರೂ ಈ ಪುಸ್ತಕವನ್ನ ಓದ್ಬೇಕು ಅಂತ ನಾನು ಕೇಳ್ತೀನಿ. ಕೊನೆದಾಗಿ ಅವಳು ಹೇಳ್ತಾಳೆ, ಮೆಹರ್ ಮಗಳು ಸಲ್ಮಾ, ಅವಳು ಆತ್ಮಹತ್ಯೆ ಮಾಡ್ಕೋಬೇಕು, ಐದು ಮಕ್ಕಳನ್ನ ಬಿಟ್ಟು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡ್ತಾಳೆ. ಆ ಮಗುಗೆ ಸುಮಾರು ಒಂದು ಹದಿಮೂರರಿಂದ ಹದಿನಾಲ್ಕು ವರ್ಷ. ಅದು ಕೊನೆಯಲ್ಲಿ ತಾಯಿ ಗೊತ್ತಾಗ್ಬಿಡುತ್ತೆ, ಅವಳು ನಮ್ಮ ತಾಯಿ ಇಲ್ಲ, ಸೀಮೆಣ್ಣೆ ವಾಸನೆ ಆ ಬರ್ತಾ ಇದೆ, ಓದ್ತಾ ಕೂತಿರುತ್ತೆ ಮಗು. ಆಗ ವಾಪಸ್ ಬಂದು ಅವರ ಅಮ್ಮಿ ಕಾಲಿಡಿತಾಳೆ. ಅಮ್ಮಿ, ಅವರೊಬ್ಬರನ್ನು ಕಳೆದುಕೊಂಡ ರೋಷದಲ್ಲಿ ನಮ್ಮೆಲ್ಲರನ್ನು ಅವಳ ಕಾಲಬುಡಕ್ಕೆ ಎಸೆಯುವುದು ಸರಿಯಾ? ಅಬ್ಬಾಗೋಸ್ಕರ ಸಾಯಲು ಸಿದ್ಧಳಾಗಿರುವ ನೀನು ನಮಗಾಗಿ ಬದುಕಲು ಸಾಧ್ಯವಿಲ್ಲವೇ? ನಮ್ಮನ್ನೆಲ್ಲ ಹೀಗೆ ಹೇಗೆ ತಬ್ಬಲಿಗಳನ್ನಾಗಿ ಮಾಡಲು ಸಾಧ್ಯ? ನಮಗೆ ನೀನು ಬೇಕು. ಅದು ನನ್ನನ್ನ ಎರಡು ದಿನ ತಲ್ಲಣಗೊಳಿಸಿದ ಕತೆ. ಏನು ಭಾನು ಮುಷ್ತಾಕ್ ಮೇಡಮ್ ಅವರು ಈ ಕತೆಗಳನ್ನ ಬರೆದ್ರೋ ಅದಕ್ಕೆ ಸಮಾನಾಂತರವಾಗಿ ಭಾಷಾಂತರಿಸಿ ದೀಪಾ ಬಾಸ್ತಿಯವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದಕ್ಕೆ ನ್ಯಾಯ ಕೊಡಿಸಿದ್ರು ಅಂತ ನನ್ಗನ್ನಿಸ್ತಾ ಇದೆ. ಇದಾದ್ಮೇಲೆ ಇನ್ನೊಂದು ಕತೆ, ಒಮ್ಮೆ ಹೆಣ್ಣಾಗು ಪ್ರಭುವೆ.
ಕೋಟ್ಯಾಂತರ ಹೆಣ್ಣು ಮಕ್ಕಳ ತಲ್ಲಣ ಮನಸ್ಥಿತಿಯನ್ನ ಹೇಳ್ತಾ ಹೋಗ್ತಾರೆ. ಕೆಂಪು ಶಾಹಿ ತುಂಬಿದ ಹೃದಯದ ಮೊನೆ ತುಂಡಾಗಿದೆ, ಹೇಳಲು ಬಾಯಿಲ್ಲ, ಬರೆಯಲು ಅಕ್ಷರಗಳಿಲ್ಲ, ಸಹನೆ ಎಂಬುದರ ಅರ್ಥ ಗೊತ್ತಿಲ್ಲ. ನೀನು ಇನ್ನೊಮ್ಮೆ ಪ್ರಪಂಚ ನಿರ್ಮಿಸುವುದಾದಲ್ಲಿ, ಗಂಡು ಹೆಣ್ಣನ್ನ ಸೃಷ್ಟಿಸುವುದಾದಲ್ಲಿ ಅನುಭವವಿಲ್ಲದ ಕುಂಬಾರನಾಗಬೇಡ, ಬಾ ಭೂಮಿಗೆ ಒಮ್ಮೆ ಹೆಣ್ಣಾಗು ಪ್ರಭು. ಆ ತಲ್ಲಣವನ್ನು ಕೂಡ ಅಷ್ಟು ಸಮಾಜದ ಎಕ್ಸ್ಪೀರಿಯನ್ಸ್ನ ಅವ್ರು ನಮಗ್ ಕೊಡ್ತಾ ಹೋಗ್ತಾರೆ. ಇದನ್ನ ಓದಿದಾಗ ನಮಗೆ ಅನ್ನಿಸ್ಬಿಡ್ತದೆ, ಇಷ್ಟೊಂದು ಆ, ಒಂದು ಧರ್ಮ ಮತ್ತು ಸಮಾಜದಲ್ಲಿ ಆ ಹೆಣ್ಣು ನೊಂದು ಹೋಗಿರೋ ಕತೆಗಳಿವು, ಅದನ್ನ ನಾವೆಲ್ಲರೂ ಓದ್ಬೇಕು. ಇದು ಭಾರತದ ಕೋಟ್ಯಾಂತರ ಹೆಣ್ಣು ಮಕ್ಕಳ ಬದುಕಿನ ಕತೆ ಅಂತ ಹೇಳ್ತಾ, ನಾವೆಲ್ಲರೂ ಅವರಿಗೆ ಗೌರವ ಸೂಚಕವಾಗಿ ಎಲ್ಲ ಲೈಬ್ರರಿಗಳಲ್ಲಿ ಇದನ್ನ ಕೊಡಬೇಕು ಮತ್ತೆ ಎಲ್ಲ ಮಕ್ಕಳು ಓದಬೇಕು. ಜೊತೆಗೆ ಇದು ಡಿಗ್ರಿ ಹಂತದಲ್ಲಿ ಟೆಕ್ಸ್ಟ್ ಬುಕ್ ಆಗ್ಬೇಕು ಅಂತ ಆಶಿಸ್ತಾ, ಇಲ್ಲಿ ಮಾತಾಡಕ್ಕೂ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮಸ್ಕಾರ.